ಕೈ ವಿಷ ಕೇಳಿದ್ದೀರಾ? ಕೆಲವರು ಕೈ ಮದ್ದು ಅಂತ ಹೇಳ್ತಾರೆ. ಅದನ್ನು ಹಾಕುವುದರಿಂದ ಮನುಷ್ಯನ ಜೀವನದಲ್ಲಿ ಏನೇನು ಬದಲಾವಣೆಯಾಗುತ್ತೆ? ತಾನು ಬಡಿಸ್ತೇನೆ ನಿಮಗೆ ಅಂತೇಳಿ ಬರ್ತಾರೆ, ಸಾವಕಾಶವಾಗಿ ಉದುರಿಸ್ಬಿಟ್ಟು ಹೋಗ್ಬಿಡ್ತಾರೆ.
ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio subscribe ಮಾಡಿ ಪ್ಲೀಸ್.
ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ನಾರಾಯಣಾಯ ನಲಿನಾಯತಲೋಚನಾಯ ನಾಮಾವಶೇಷಿತ ಮಹಾಬಲಿವೈಭವಾಯ ನಾನಾಚರಾಚರ ವಿಧಾಯಕ ಜನ್ಮದೇಶ ನಾಭಿಪುಟಾಯ ಪುರುಷಾಯ ನಮಃ ಪರಸ್ಮೈ ನಾರಾಯಣಾಯ ನಮಃ. ಆತ್ಮೀಯರೇ, ಕೈ ವಿಷ ಕೇಳಿದ್ದೀರಾ? ಕೆಲವರು ಕೈ ಮದ್ದು ಅಂತ ಹೇಳ್ತಾರೆ. ಅದನ್ನು ಹಾಕುವುದರಿಂದ ಮನುಷ್ಯನ ಜೀವನದಲ್ಲಿ ಏನೇನು ಬದಲಾವಣೆಯಾಗುತ್ತೆ? ಹಾಕ್ತಾರೆ, ಹಾಕಿದ್ದಿದೆ. ಅದರಿಂದ ಸಾಕಷ್ಟು ತೊಂದರೆಯನ್ನು ಅನುಭವಿಸುವವರು ಇದ್ದಾರೆ. ಕೈ ಮದ್ದು ಕುಲಾಚಾರಕ್ಕೆ ಸಂಬಂಧಪಟ್ಟಿರತಕ್ಕಂತಹದ್ದು, ಯಾರೋ ಯಾವುದೋ ಒಂದು ಕುಲದಲ್ಲಿ ಹಾಕುವಂತಹ ಔಷಧ ಕೈ ಮದ್ದು ಅಂದ್ರೆ ಕೈನಲ್ಲಿ ಇಟ್ಟುಕೊಂಡು ಊಟ ಮಾಡುವಾಗ ಅದನ್ನು ಉದುರಿಸೋದು. ನೀವು ಚಹಾ ಕುಡಿಯುವಾಗ, ಕಾಫಿ ಕುಡಿಯುವಾಗ, ಊಟದ ಮಧ್ಯದಲ್ಲಿ ತಾನು ಬಡಿಸ್ತೇನೆ ನಿಮಗೆ ಅಂತೇಳಿ ಬರ್ತಾರೆ, ಸಾವಕಾಶವಾಗಿ ಉದುರಿಸ್ಬಿಟ್ಟು ಹೋಗ್ಬಿಡ್ತಾರೆ. ಆ ಊಟವನ್ನು ನೀವು ಮಾಡಿದಿರಿ, ಆಗ ಶುರುವಾಗುತ್ತೆ ನೋಡಿ, ನೀವು ಏನನ್ನು ತಿಂದಿದ್ದೀರೋ ಅದು ನಿಮಗೆ ವಾಕರಿಕೆ ಬರ್ತದೆ. ಅದು ದೇಹವನ್ನು ಸೇರಿದಾಗ ಒಂದು ದಿವಸ ಎರಡು ದಿವಸ ಏನು ಗೊತ್ತೇ ಆಗೋದಿಲ್ಲ ನಿಮಗೆ. ಆದರೆ ಮೂರು ನಾಲ್ಕು ದಿವಸ ಕಳೆಯುವಾಗ ಊಟ ಮೆಚ್ಚುವುದಿಲ್ಲ, ಯಾವುದನ್ನು ಕಂಡರೂ ಸಹಿತವಾಗಿ ವಾಕರಿಕೆ ಬಂದಾಗ ಆಗುತ್ತೆ. ಆಗಾಗ ಕೆಮ್ಮು, ಕಫ ಇತ್ಯಾದಿಗಳು ಬರ್ತದೆ. ಕೆಲವರು ವಾಮಿಟ್ ಮಾಡ್ಕೊಳ್ಳೋರು ಇದ್ದಾರೆ, ಮಲಗಿದರೆ ನಿದ್ದೆ ಬರುವುದಿಲ್ಲ, ಹೊಟ್ಟೆಯಲ್ಲಿ ಏನೋ ಒಂದು ರೀತಿಯಂತಹ ತಳಮಳ ಉಂಟಾಗ್ತದೆ, ಹೊಟ್ಟೆಯಲ್ಲಿರ್ತಕ್ಕಂತಹ ನರಗಳೆಲ್ಲ ಹಿಂಡಿದಾಗ ಆಗುತ್ತೆ. ಅನಿಲ ಭವಗೋಲೋಪಿ ಜಠರೇ, ಜಠರ ಹೊಟ್ಟೆ ಒಳ, ಜಠರ ಅಂದ್ರೆ ಹೊಟ್ಟೆ, ಹೊಟ್ಟೆಯಲ್ಲಿ ಅನಿಲ ಭವಗೋಲಾಹ ಬೆಂಕಿಯ ಚೆಂಡು ತಿರುದಂಗೆ ತಿರುಗ್ತದೆ. ಈ ರೀತಿ ಆದ ತಕ್ಷಣದಲ್ಲಿ ಅವ್ರೇನು ಮಾಡ್ತಾರೆ, ಮೊದಲು ಜ್ಯೋತಿಷಿಗಳ ಹತ್ರನ ಅಥವಾ ಎಲ್ಲಿ ಅಂತ ಹೋಗ್ತಾರೆ. ಹೋಗಿ ಕೇಳಿದಾಗ ಕೈ ಮದ್ದು ಬಿದ್ದಿರಬೇಕು ನೋಡಿ, ಹಾಗಿದ್ರೆ ಕೈ ಮದ್ದನ್ನು ತೆಗೆಸೋದು ಯಾವ ಹೇಗೆ? ನಿಜ ಕೈ ಮದ್ದು ಬಿದ್ದಿದೆ, ಅದನ್ನು ತೆಗೆಸೋದು ಹೇಗೆ? ಅದನ್ನು ತೆಗೆಯುವವರಿದ್ದಾರೆ. ಹೊಟ್ಟೆಗೆ ಔಷಧವನ್ನು ಕೊಡ್ತಾರೆ, ವಾಂತಿ ಆಗಿ ಅದು ಹೋಗ್ತದೆ. ಕೆಲವರಿಗೆ ಮಲದ್ವಾರದ ಮೂಲಕವಾಗಿ ಅಥವಾ ಮೂತ್ರದ್ವಾರದ ಮೂಲಕವಾಗಿ ಹೋಗೋದಿದೆ. ಆದರೆ ಮೂರು ತಿಂಗಳು ದಾಟಿದೆ ಅಂತ ಇಟ್ಕೊಳ್ಳಿ, ಆಗ ಏನು ಆ ಕೈ ವಿಷ ಇದೆಯೋ ಅದು ಬೆಳೆದು ದೊಡ್ಡವಾಗಿರ್ತದೆ, ಅದರಲ್ಲಿ ಕೂದಲುಗಳೆಲ್ಲ ಮೂಡ್ಲಿಕ್ಕೆ ಆರಂಭವಾಗುತ್ತೆ. ಹಾಗೇನಾದ್ರು ಆಯಿತು, ಹೊಟ್ಟೆ ಉಬ್ಬರ ಶುರುವಾಯಿತು. ಕೆಲವರು ಮಾರಣಾಂತಿಕವಾದಂತಹ ಅನುಭವ ಆಗಿದೆ ಕೆಲವರಿಗೆ, ಕೆಲವರು ಮರಣಿಸುವವರೇ ಇದ್ದಾರೆ, ಕೈಮದ್ದಿನಿಂದ ಮರಣಿಸುವವರು ಇದ್ದಾರೆ. ಇದಕ್ಕೆ ಕೈಮದ್ದಿಗೆ ಔಷಧವನ್ನು ಕೊಡುವವರು ಅಂತಾನೆ ಇರ್ತಾರೆ. ಅವರು ಹಳ್ಳಿಯಲ್ಲಿ ಸಾಧಾರಣವಾಗಿ ಅದನ್ನ ಒಂದು ಬೇರಿನ ಮೂಲಕವಾಗಿ ತೆಗಿತಾರೆ. ಬೇರನ್ನು ಕಟ್ಟುವವರಿದ್ದಾರೆ. ಕೆಲವರು ಏನ್ ಮಾಡ್ತಾರೆ, ಕತ್ತಿಗೆ ಒಂದು ಬೇರನ್ನು ಕಟ್ತಾರೆ. ಅದು ಒಣಗಿ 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 ಬಿದ್ದು ಹೋಯ್ತು ಅಂದಾಗ ನಿಮಗೆ ಹೋಯ್ತು, ಕೈಮದ್ದು ಹೋಯ್ತು ಅಂತ ಅರ್ಥ. ಕೆಲವರಿಗೆ ಕಿವಿಗೆ ದಾ ಕಿವಿಗೆ ಕಟ್ಟೋದಿದೆ, ಆ ಕಿವಿಯಲ್ಲೇ ಅದನ್ನು ಇಟ್ಕೊಂಡಿರ್ಬೇಕು ನೀವು ಕೆಲವು ಕಾಲದವರೆಗೆ. ಅಷ್ಟು ದಿವಸದ ನಂತರ ಅದನ್ನು ತೆಗೆದು ಹಾಕಿದ್ರೆ ಆ ರೀತಿಯಲ್ಲಿ. ಅಥವಾ ಕೆಲವರು ಹೊಟ್ಟೆಗೆ ಔಷಧವನ್ನು ಕೊಡುವವರಿದ್ದಾರೆ, ಔಷಧವನ್ನು ಸ್ವೀಕಾರ ಮಾಡಿದ ನಂತರದಲ್ಲಿ ನಿಮಗೆ ಸ್ವಲ್ಪ ಹೊತ್ತಿನ ನಂತರದಲ್ಲಿ ನೀವು ಏನೇನು ತಿಂದಾಗ ಅದನ್ನು ಆಗಿತ್ತೋ ಅದರಲ್ಲೇ ಅದೇ ವಾಮಿಟ್ ಆಗ್ತದೆ. ಅಂದ್ರೆ ಅರ್ಥಾತ್ ಆ ಕೈ ಮದ್ದು ತಿನ್ ಇದು ಹಾಕುವಾಗ ನೀವು ದೋಸೆಯಲ್ಲಿ ತಿಂದ್ರಿ ಅಂತ ಇಟ್ಕೊಳ್ಳೋಣ, ಆ ದೋಸೆಯೇ ವಾಮಿಟ್ ಆಗ್ತದೆ, ದೋಸೆಯ ಚೂರೇ ಬರ್ತದೆ, ಆ ಚೂರಿನ ಒಳಗೆ ಸೇರ್ಕೊಂಡಿರ್ತದೆ ಇದು. ಹಾಗಂತ ಅದನ್ನು ಜೀರ್ಣ ಆಗ್ಲಿಕ್ಕೆ ಬಿಡೋದಿಲ್ಲ. ದೊಡ್ಡ ಕರುಳಾಗಿರ್ಲಿ ಸಣ್ಣ ಕರುಳಾಗಿರ್ಲಿ ಏನೂ ಮಾಡ್ಲಿಕ್ಕೆ ಆಗೋದಿಲ್ಲ. ಈ ರೀತಿಯಾಗಿ ಅನುಭವಿಸಿ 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 ಕಡೆಗೆ ಒಂದು ದಿವಸ ನೋವನ್ನು ಹಂಚಿಕೊಳ್ತಾರೆ, ಯಾರು ಮಿತ್ರರಲ್ಲ, ತಂದೆ ತಾಯಿಗಳಲ್ಲ, ಯಾರಲ್ಲ. ಆಗ ಇದಕ್ಕೆ ಪರಿಹಾರ ಕಾಣುವವರು, ಪರಿಹಾರ ಮಾಡುವವರು ಯಾರು ಅಂತ ಹುಡ್ಕೊಂಡು ಹೋಗೋದು. ಈ ರೀತಿಯಲ್ಲಿ ಒಟ್ಟಾರೆ ಮನುಷ್ಯನ ಜೀವನದಲ್ಲಿ ಕೈ ಮದ್ದು ಅಪಾಯಕಾರಿ ವಿಷವಾಗಿರ್ತಕ್ಕಂಥದ್ದು, ನಿಧಾನವಾಗಿ ಕೊಲ್ಲುವಂತಹ ಒಂದು ಔಷಧ. ಇದು ಯಾಕೆ ಬರ್ತದೆ ಅಂದ್ರೆ, ಮನುಷ್ಯನ ಜಾತಕದಲ್ಲಿ ಲಗ್ನದಿಂದ ಎರಡನೇ ಭಾವದಲ್ಲಿ ಶನಿ ಅಥವಾ ಮಾಂದಿ ಇದ್ದಾಗ ಈ ರೀತಿಯಲ್ಲಿ ಆಗಿಯೇ ಆಗ್ತದೆ. ಆದ್ದರಿಂದ ನಿಮ್ಮ ನಿಮ್ಮ ಜಾತಕವನ್ನು ನೋಡ್ಕೊಳ್ಳಿ, ಹಾಗೇನಾದ್ರೂ ಇದೆಯಾ ಅಂತ ತಿಳ್ಕೊಳ್ಳಿ, ಅದಕ್ಕೆ ಪರಿಹಾರವನ್ನು ಕಂಡುಕೊಳ್ಳಿ. ಶುಭವಾಗಲಿ.